ಎಲ್ಲ ಹೇಳ್ಬೇಕ.
ಅಪ್ಪ ಮನ್ಯಾಗ ಯಾರು ಇಲ್ಲ, ಹೆಂಗಿದ್ರ ನಮ್ಮ ಮನ್ಯಾಗ ಅವನು ಓದಿಟ್ರ ಬಗಿನ ಹರಿತು.
ಇಟ್ರ ಆ ಅಂದ್ರ ಕಿಟಕಿ ಓಪನ್ ಇಲ್ಲ.
ಮತ್ ನಮಗೂ ಇರಾಕ್ ಮನಿ ಇಲ್ರಿ, ಅದಕ್ಕ ಹೆಂಗಾರ ಮಾಡಿ ನಿಮ್ದ ಒಂದ್ ನಡಿಕಿಲ್ ಮನಿ ಖಾಲಿ ಇದ್ರ ಕೊಡ್ರಿ.
ಹಾ, ನಂದ ಒಂದ
ಹ್ಞೂ ಐತಿ, ಮೊದಲನ್ನ ಹೇಳದನ ಐತಿ ತಮ್ಮ. ನನ್ನ ಮನಿ ಇಲ್ಲ ಅಂತ ಅಲ್ಲ, ಮೂರ್ ರಾವ್ ಕರೆ ಮ್ಯಾಲಿಂದ ಇದ್ದು ಬಿಡಕೇನಿ.
ಹಾನ್ ಹಾನ್ ನೋಡ್ರಿ, ನಾವು ಇತ್ತಿತ್ಲಾಗ ಬಾಳ ವೇಟ್ ಆಗಿವಿ, ಈಗ ಮ್ಯಾಲ ಇರಾಕ್ ಆಗುದಿಲ್ಲ ನಮಗ.
ಹಾ,
ತಳಗಾಯಿ ಹುಡುಗರ ಕಾಟ ಒಂದ್ ಬಾಳ ಇವು ಕಾಡ್ತಾವ, ಅದಕ್ಕ ನಡಿಕಿನ ಮನಿನ ಇದ್ರ ನಮಗ
ತಳಗಿನ ಮನ್ಯಾಗ. ಹಾ
ಆ ನಂದು ನಡಿಕಿನ ಮನಿನ ಕುಲ್ಲ ಇತ್ತು.
ನಡಿತೈತ್ರಿ.
ಐತಿ, ಆದ್ರ ಕರಿಕಿ ಬಾಳ ಬೆಳದೈತಿ.
ಯಪ್ಪ, ನಮ್ಮ ಊರಾಗ ಎಟ್ಟು ಟ್ಯಾಕ್ಟರ್ ಒಟ್ಟು ಟ್ಯಾಕ್ಟರ್ ಹೋದ್ ಲುಟ್ರ ಹಚ್ಚು ಮಗನ ಅವನು ಅವನು ನೋಡಕ್ಕೆ ಬೇಕಾರ ಎಲ್ಲ ಸ್ವಚ್ಛ ಮಾಡ್ಕೊಂಡಿರ್ತೀರಿ, ನಮಗೆ ನಾವ್ ಬೇಕಾಗೈತಿ ಅಲ್ರಿ.
ಒಟ್ಟ ಹರಗಾವ ಅಣ್ಣ. ಲೇಟ್ ಆಕ ಟ್ರ್ಯಾಕ್ಟರ್ ಅದ ಲೇಟ್ ಆಕತಿ.
ದುಡ್ಕೊಂಡ್ ಅವ್ರ ನಾವು
ಚಿಮಣದನಿ ಗೊಜ್ಜಿ ಕಡ್ಡಿ ಕೊರದ್ ಬಿಡ ಹೊರ ಬುದ್ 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 ಏನ್ರು ಮಾನ ಮರ್ಯಾದೆ ಒಂದ್ ಇಟ್ಟು ಇಡ್ರು.
ಪುರ್
ಆ ಹೊಲ ಒಟ್ಲಿ ಕೊಂದ ಬಿಡ ಆತಿಲಿ.
ಇರ್ಲಿ ಹೇಳಪ್ಪ ತಮ್ಮ, ಹೆಂಗ
ಬ್ಯಾಡಪ್ಪ, ನಾ ದುಡಿಯಾವಂದ್ರ ನಾ ಹೆಂಗಸ್ ಬೇಕಲ್ಲ ಹಂಗ ಮಾಡ್ತೇನೆ.
ಪೆಟ್ರೋಲ್ ತಗೊಂಡ್ ಸುಟ್ಟು ಬಿಡ್ರಿ ಕಡಿಕ್.
ಇಲ್ಲ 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 ರೀ, ನಾವು ಆಗಾಜ್ ಮಾಡ್ಕೊಂಡು ಹೋಗ್ತೀವಿ.
ಹಾ ಮಾಡ್ತಿಲ್ಲ ಒಟ್ಟು ಏನಾರ ಆಗೋಲ್ತಪ್ಪ ಗೌಡ್ರ ಮನ್ಯಾಗ ಒಟ್ಟು ನಿನ್ ಕೆಲ್ಸಕ್ಕೆ ಇಡ್ತಾನೆ.
ಹಾ, ಒಟ್ಟು ಕೆಲಸ ಬೇಕು ನನಗೆ.
ಬಾ ಹಂಗ್ರ ಅಲ್ಲೇರ್ ಹೋಗಿ
ಇಲ್ಲ, ಆಮ್ಯಾಲ ಬರ್ತೀನಿ ನೋಡ್ರಿ, ನಾನು
ಹೊಂಟೆಲ್ಲಿ
ಏನ
ಆಮ್ಯಾಲ ಬರ್ತೀನಿ, ಕೆಲಸ ಐತಿ.
ಒಂದ್ ತಾಸ್ ಕೂತ್ ಮಾತಾಡಿ ಹೋಗಿದ್ದಿ ಹೊಂಟೆ.
ಹ್ಞೂ ಮೀಟಿಂಗ್ ಮುಗಿಸ್ರಿ, ಊಟ ಪಾಟ ಮಾಡ್ರಿ, ರೆಸ್ಟ್ ಮಾಡಿ ಕರ್ಕೊಂಡ್ ಹೊಕ್ಕಣ.
ಹಾ, ಇಲ್ಲ ಒಂಟ.
ನಾ ಅನ್ಕ ಮಟ್ಟ ಅಲ್ಲಿ ಗಿಡದ ಬಡ್ಯಾಗ ಕುಂಡಿರ್ತಾನ.